ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಷ್ಟ್ರ ರಾಜಕಾರಣದಲ್ಲಿ ಹಲವಾರು ವಿಷಯಗಳು, ನೂರಾರು ಕುತೂಹಲಕಾರಿ ಸಂಗತಿಗಳು ಎಲ್ಲವನ್ನ ನನ್ನೆದುರಿಗೆ ಹರಡಿ ಇಟ್ಕೊಂಡು ತಮ್ಮೆದುರಿಗೆ ಪ್ರಸ್ತುತಪಡಿಸಲಿಕ್ಕೆ ಕುತ್ಕೊಂಡಿದ್ದೇನೆ. ಮೊದಲನೇದಾಗಿ NarendraModi ಒಂದು ಫೋನ್ ಕರೆಯನ್ನು ಮಾಡಿದ ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ. ನಿಮ್ಗೀಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಸಂದೇಶ್ ಖಾಲಿ ಏನು ಬಶೀರ್ಹಾತ್ ಅಂತ ಲೋಕಸಭಾ ಕ್ಷೇತ್ರ ಇದೆ, ಅಲ್ಲಿಯ ಸಂತ್ರಸ್ತೆಗೆ ಫೋನ್ ಕರೆ ಮಾಡಿ ಮಾತನಾಡಿದ್ದು ಮತ್ತು ಪ್ರೊಫೆಸರ್ ಸರ್ಸು ಅವ್ರ ಜೊತೆ NarendraModi ಮಾತನಾಡಿದ ವಿಷಯವನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಈಗ NarendraModi ಯಾವ ಶೂರ್ಪನಖಿ Mahuamoitra ವಿರುದ್ಧ ಎದುರಿಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂಥ ರಾಜಮನೆತನದ Amritaroy ಅವರೇ ನಿಂತಿದ್ದಾರೆ ನಗರ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ. ಅವರ ಜೊತೆ ಫೋನ್ನಲ್ಲಿ ಸಂವಾದವನ್ನು ಮಾಡ್ತಾರೆ. Amritaroy ಅವರು ಹೇಳ್ತಾರೆ, ಇಲ್ಲ, ನನ್ನ ವಿರುದ್ಧ ಬಹಳಷ್ಟು ವಿವಾದವನ್ನು ಹುಟ್ಟುಹಾಕಲಾಗ್ತಾ ಇದೆ, ನಮ್ಮ ಪೂರ್ವಜರು ಬ್ರಿಟಿಷರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿದ್ರು ಅನ್ನುವಂಥ ವಿಚಾರವನ್ನು ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಮಾಡಲಾಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದಾಗ NarendraModi ಅವರು ಹೇಳ್ತಾರೆ, ಇವರಿಗೆ ಬೇರೆ ಯಾವುದೇ ವಿಚಾರ ಇಲ್ಲದೆ ಇರುವುದರಿಂದ ಹಳೆಯ ವಿಷಯಗಳನ್ನು ಕೆದಕುವ ಎರಡು ಮೂರು ಶತಮಾನಗಳ ಹಿಂದೆ ಮಾಡಿದಂಥ ಕೆಲಸಗಳ ಕುರಿತು ಇವರು ಇವತ್ತು ಮಾತನಾಡುವ ಸ್ಥಿತಿಗೆ ಬಂದಿದ್ದಾರೆ. ಏಕೆಂದರೆ ಅವರ ಬಳಿ ಈಗ ವಸ್ತುಗಳಿಲ್ಲ ಮಾತನಾಡಲಿಕ್ಕೆ. ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿದವರಿಗೆ ಬೇರೆ ವಿಷಯಗಳು ಅರ್ಥ ಆಗೋದಿಲ್ಲ. ಆದ್ದರಿಂದ ದಯವಿಟ್ಟು ನೀವು ಒತ್ತಡಕ್ಕೆ ಒಳಗಾಗಬೇಡಿ. ಅಷ್ಟೇ ಅಲ್ಲ, ನಿಮ್ಮ ಪೂರ್ವಜರಾದಂಥ ಕೃಷ್ಣಚಂದ್ರ ರಾಯ್ ಅಂತೇನು ಆ ಕ್ಷೇತ್ರದಲ್ಲಿ ರಾಜರಾಗಿದ್ದರು, ಅವರು ಮಾಡಿದಂಥ ಸಾಮಾಜಿಕ ಕೆಲಸಗಳನ್ನು ಜನರಿಗೆ ಮನದಟ್ಟು ಮಾಡಿಕೊಡಿ. ಇದ್ರ ಜೊತೆ ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರವನ್ನು NarendraModi ಹೇಳ್ತಾರೆ. ಅದೇನೆಂದರೆ, ಯಾವ ಪಶ್ಚಿಮ ಬಂಗಾಳದಲ್ಲಿ ಕೆಲಸಕ್ಕಾಗಿ, ಶಿಕ್ಷಕರ ಹುದ್ದೆಗಾಗಿ ಪಾಪ ನಿರುದ್ಯೋಗಿಗಳು ನೂರಾರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೋ ಆ ದುಡ್ಡನ್ನು ವಾಪಸ್ ಪಡೆದಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಬೇರೆ ಬೇರೆ ರೂಪದಲ್ಲಿ, ಚಿನ್ನ, ಕ್ಯಾಶು, ಈ ರೀತಿ ಬೇರೆ ಬೇರೆ ರೂಪದಲ್ಲಿ ಪಡೆದಿದೆ. ಒಟ್ಟು ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ವಶಪಡಿಸಿಕೊಂಡಿದೆ. ಆ ದುಡ್ಡನ್ನು ವಾಪಸ್ ಯಾವ ಬಡವರಿಂದ ವಸೂಲಿ ಮಾಡಲಾಗಿತ್ತು, ಈ ರೀತಿ ಹಗಲು ದರೋಡೆ ಮಾಡಲಾಗಿತ್ತೋ ಅದನ್ನು ವಾಪಸ್ ಕೊಡುವ ಕುರಿತಾಗಿ ಆಲೋಚನೆ ಮಾಡಲಾಗ್ತಾ ಇದೆ. ಅಗತ್ಯ ಬಿದ್ದರೆ ಇದರ ಕುರಿತಾಗಿ ಕಾನೂನನ್ನು ರೂಪಿಸಲಿಕ್ಕೂ ನಾವು ಹಿಂದೇಟು ಹಾಕುವುದಿಲ್ಲ ಅಂತ ಜನರಿಗೆ ಮನದಟ್ಟು ಮಾಡಿಕೊಡಿ. ನಿಮಗೆ ಗೊತ್ತು, Parthchterjee ಅನ್ನುವಂಥ ಒಬ್ಬ ಮಂತ್ರಿ, ಮಮತಾ ಬೇಗಂ ಅವರ ಕ್ಯಾಬಿನೆಟ್ನಲ್ಲಿ ಶಿಕ್ಷಣ ಸಚಿವನಾದಂಥ ಮನುಷ್ಯ ಇನ್ನಿಲ್ಲದ ಹಾಗೆ ಲೂಟಿ ಮಾಡ್ದ ಶಿಕ್ಷಕರ ಭರ್ತಿ ನೇಮಕಾತಿಯಲ್ಲಿ. ನೋಟಿನ ದೊಡ್ಡ ರಾಶಿಯ ದೊರಕಿತ್ತು, ಇಡೀ ದೇಶ ದಿಗ್ಭ್ರಾಂತಗೊಂಡಿತ್ತು, ಈ ರೀತಿ ಹಗಲು ದರೋಡೆ ಮಾಡಲಿಕ್ಕೆ ಸಾಧ್ಯವಾ ಅಂತ. ಈಗ ಆತ ಜೈಲಲ್ಲಿದ್ದಾನೆ. ಆತ ಮತ್ತು ಆತನ ಪ್ರಿಯ ಪ್ರಿಯತಮ ಇಬ್ಬರು ಜೈಲಲ್ಲಿದ್ದಾರೆ.
ಆ ವಿಷಯವನ್ನು NarendraModi ಅವರು ಪ್ರಸ್ತಾಪ ಮಾಡ್ತಾರೆ, ಹೇಳ್ತಾರೆ, ಯಾವ ಬಡ ಜನರಿಂದ ಇವರು ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿದ್ರು, ದೋಚಿದ್ರು, ಆ ದುಡ್ಡನ್ನು ಅವರಿಗೆ ಮರಳಿಸಬೇಕು. ಹಾಗೆ ಮರಳಿಸಬೇಕೆ ಬೇಕಾದರೆ ಕಾನೂನನ್ನು ಕೂಡ ನಾವು ರೂಪಿಸ್ತೀವಿ ಅನ್ನುವಂಥ ಮಾತನ್ನು ಅಲ್ಲಿಯ ಜನರಿಗೆ ನೀವು ಮನವರಿಕೆ ಮಾಡಿಕೊಡಿ. ಅಷ್ಟೇ ಅಲ್ಲ, ನಾಳೆ ಗೆದ್ದ ಮೇಲೆ ನೂರು ದಿನಗಳ ಕಾಲ ಏನು ಕೆಲಸ ಮಾಡಬಹುದು ಅನ್ನುವಂಥ ಕಾರ್ಯಸೂಚಿಯನ್ನು ಸಿದ್ಧಪಡಿಸಿಕೊಳ್ಳಿ, hundred days blue print ready ಮಾಡಿಕೊಳ್ಳಿ ಅಂತ NarendraModi ಹೇಳ್ತಾರೆ. ಆಲೋಚನಾ ಶೈಲಿಯನ್ನು ನೋಡಿ NarendraModi ಅವ್ರದ್ದು. ಮೊದಲೇದು, ಒಬ್ಬ ರಾಜಕಾರಣದಲ್ಲಿ ಇಲ್ಲಲಾರ್ದಂಥ ಒಬ್ಬ ರಾಜಮನೆತದ ಮಹಿಳೆ ಚುನಾವಣಾ ರಾಜಕೀಯಕ್ಕೆ ಬಂದ ಸಂದರ್ಭದಲ್ಲಿ ಅವರಿಗೆ ನೈತಿಕವಾದ ಸ್ಥೈರ್ಯವನ್ನು ಕೊಡೋದು. ಎರಡನೇದು, ಅವ್ರ ಮೇಲೆ ಮಾಡ್ತಾ ಇರುವಂಥ ಆರೋಪ ವಿವಾದಗಳ ಕುರಿತಾಗಿ ಅವರಿಗೆ ಸ್ಪಷ್ಟನೆ ಕೊಡೋದು, ಯಾವ ರೀತಿ ಜನರನ್ನು ಕೌಂಟರ್ ಮಾಡಬೇಕು ಅಂತ. ಯಾಕಂದ್ರೆ NarendraModi ಇದರಲ್ಲಿ ನಿಸ್ಸೀಮರವರು ಇಡೀ ರಾಜಕೀಯ ಜೀವನ ನಿರಂತರವಾಗಿ ಚರ್ಚೆಗೆ ಗ್ರಾಸ ಆಗುವಂಥದ್ದು. ಇನ್ನು ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರವನ್ನು ನಿಮ್ಗೆ ಹೇಳಬೇಕು. ಈ ಸುಪ್ರಿಯಾ ಶ್ರೀನಾಥೆ ಕಂಗನಾ ರಾಣಾವತ್ ಬಗ್ಗೆ ಆಪ್ಕಾ ಭಾವ್ ಕ್ಯಾ ಹೇ ಅಂತ ಕೇಳಿದ್, ಮಂಡಿ ಮೇ ಆಪ್ಕಾ ಭಾವ್ ಕ್ಯಾ ಹೇ ಅಂತ ಕೇಳಿದ್ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು, ವಿವಾದ ಆಯಿತು. ಸುಪ್ರಿಯಾ ಶ್ರೀನಾಥೆ ಸುಳ್ಳು ಹೇಳ್ಕೊಂಡ್ರು, ನಾನು ಹಾಕಿ ಎಲ್ಲ ಬೇರೆ ಯಾರೋ ಹಾಕಿದ್ದಾರೆ ಅಂತ. ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಯಾರೋ ಬಂದು ಹೆಂಗೆ ಹಾಕ್ತಾರ್ರೀ, ಸಾಧ್ಯವೇ ಇರಲಾರ್ದು ಮಾತು. ಅಂದರೆ ಮಿಸ್ಫೈರ್ ಆಗಿದೆ ಅನ್ನೋದು ಗೊತ್ತಾಗಿದೆ. ಯಾವ ಪ್ರಿಯಾಂಕಾ ವಾಡ್ರಾ ಮಾತು ಕೇಳ್ಕೊಂಡು ಚೇಲಾಗಿರಿ ಮಾಡಿದ್ದಕ್ಕೆ ಆದಂಥ ಭಾಳ ದೊಡ್ಡದಾದಂಥ ಅಪಮಾನ ಅವ್ರಿಗಾಗಿದೆ. ಹಾಗಾದರೆ ಈ ಸುಪ್ರಿಯಾ ಶ್ರೀನಾಥೆ ಯಾರು ಅಂತ ಇವ್ರ ಬಗ್ಗೆ ಒಂದು ಸ್ವಲ್ಪ ಪುಟಗಳನ್ನು ತೆರೆದು ನೋಡಿದೆ. ಹತ್ತು ವರ್ಷ ಈಕೆ ಎಕನಾಮಿಕ್ ಟೈಮ್ಸಲ್ಲಿ ಕೆಲಸ ಮಾಡಿದ್ದು, ಪತ್ರಕರ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇವ್ರಿಗೆ ಉತ್ತರ ಪ್ರದೇಶದ ಮಹಾರಾಜ ಗಾಂಧಿನಲ್ಲಿ ಟಿಕೆಟ್ ಕೊಡಲಾಗತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಳೆದ ಚುನಾವಣೆಯಲ್ಲಿ ಇವರಿಗೆ ಕಾಂಗ್ರೆಸ್ನಿಂದ ಟಿಕೆಟು ಸುಪ್ರಿಯಾ ಶ್ರೀನಾಥೆಗೆ. ಈ ಶೂರ್ಪನಖಿ ಟಿಕೆಟ್ ತೆಗೆದುಕೊಂಡು ಚುನಾವಣೆಗೆ ನಿಲ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ಅಲ್ಲಿ ಬಿ ಜೆ ಪಿಯಿಂದ ಪಂಕಜ್ ಚೌಧರಿ ಅಂತ ಕ್ಯಾಂಡಿಡೇಟ್, ಆರು ಬಾರಿಯ ಲೋಕಸಭಾ ಸದಸ್ಯ ಪಂಕಜ್ ಚೌಧರಿ, ನೋಡಿ ಹೇಗಿದೆ. ಇನ್ನು ಸಮಾಜವಾದಿ ಪಾರ್ಟಿಯಿಂದ ಅಲ್ಲಿ ಅಖಿಲೇಶ್ ಸಿಂಗ್ ಅಂತ ಇನ್ನೊಂದು ಕ್ಯಾಂಡಿಡೇಟ್ ಇರ್ತಾರೆ. ಭಾರತೀಯ ಜನತಾ ಪಕ್ಷದಿಂದ ಪಂಕಜ್ ಚೌಧರಿ, ಸಮಾಜವಾದಿ ಪಾರ್ಟಿಯಿಂದ ಅಖಿಲೇಶ್ ಸಿಂಗ್, Akhileshyadav ಅಲ್ಲ, ಅಖಿಲೇಶ್ ಸಿಂಗ್ ಅಂತ ಕ್ಯಾಂಡಿಡೇಟು. ಕಾಂಗ್ರೆಸ್ಸಿಂದ ಸುಪ್ರಿಯಾ ಶ್ರೀನಾಥೆ, ಯಾರು ಕಂಗನಾ ರಾಣಾವತ್ಗೆ ಈ ರೀತಿ ಅಶ್ಲೀಲವಾಗಿ ಅಸಂಬದ್ಧವಾಗಿ ಹೇಳಿಕೆಯನ್ನು ಕೊಟ್ಟರಲ್ಲ ಅವರು. ವೋಟಿಂಗ್ ಎಷ್ಟಾಗತ್ತೆ? ವೋಟಿಂಗ್ ಆಗತ್ತೆ ಹನ್ನೆರಡು ಲಕ್ಷ ಇಪ್ಪತ್ತೇಳು ಸಾವಿರದ ಎರಡು ನೂರ ಇಪ್ಪತ್ನಾಲ್ಕು ಓಟುಗಳು ವೋಟಿಂಗ್ ಆಗತ್ತೆ ಚುನಾವಣೆಯಲ್ಲಿ. ಅಂದರೆ ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಪರ್ಸೆಂಟ್ ವೋಟಿಂಗ್ ಆಗತ್ತೆ ಅಲ್ಲಿ, ಸಿಕ್ಸ್ಟಿ ಫೋರ್ ಪರ್ಸೆಂಟ್. ಈಕೆಗೆ ಬಂದ ಮತ ಎಷ್ಟು ಅಂತ ಕೇಳಬೇಕು. ಗೆಲ್ತಾರೆ ಮತ್ತೆ ಯಥಾ ಪ್ರಕಾರ ಪಂಕಜ್ ಚೌಧರಿ ನಿರಂತರವಾಗಿ ಗೆದ್ಕೊಂಡು ಬಂದಂಥ ಮನುಷ್ಯ ಚುನಾವಣೆಯಲ್ಲಿ ಗೆಲ್ತಾರೆ. ಈಕೆ ಮೂರನೇ ಸ್ಥಾನಕ್ಕೆ ಹೋಗ್ತಾರೆ ಸುಪ್ರಿಯಾ ಶ್ರೀನಾಥೆ ಚುನಾವಣಾ ರಾಜಕಾರಣದಲ್ಲಿ. ಆ ಹನ್ನೆರಡು ಲಕ್ಷ ಇಪ್ಪತ್ತೇಳು ಸಾವಿರ ಮತದಲ್ಲಿ ಈಕೆಗೆ ಬಂದ ಮತ ಎಷ್ಟು ಅಂತ ನೀವು ಕೇಳಬೇಕು. ಈಕೆಗೆ ಬಂದ ಮತ ಕೇವಲ ಮತ್ತು ಕೇವಲ ಎಪ್ಪತ್ತೆರಡು ಸಾವಿರದ ಐದುನೂರ ಹದಿನಾರು ಮತಗಳು. ಎಪ್ಪತ್ತೆರಡು ಸಾವಿರದ ಐದುನೂರ ಹದಿನಾರು ಮತಗಳು ಬೀಳ್ತವ್ರಿಗೆ. ಅಂದರೆ ಕೇವಲ ಎಪ್ಪತ್ತೆರಡು ಸಾವಿರದ ಐದುನೂರ ಹದಿನಾರು ಮತಗಳು.
ಎಪ್ಪತ್ತೆರಡು ಸಾವಿರದ ಐದುನೂರ ಹದಿನಾರು ಮತಗಳು ಬೀಳ್ತವೆ ಅವರಿಗೆ. ಅಂದರೆ ಕೇವಲ ಐದು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಮತಗಳನ್ನು ಈಕೆ ಪಡಿತಾರೆ. ಹತ್ತು ಪರ್ಸೆಂಟ್ ಮತಗಳು ಬರೋದಿಲ್ಲ, ಐದು ಪರ್ಸೆಂಟ್ ಮತ ಪಡಿತಾರೆ ಇವರು. ಇವತ್ತಿನ ದಿವಸ ಏನಾಗಿದೆ, ಕಾಂಗ್ರೆಸ್ಸಿನ ಒಂದು ಕಲ್ಚರ್ ಏನಾಗಿದೆ, ಸಂಸ್ಕೃತಿ ಏನಾಗಿದೆ ಅಂದರೆ, ಅಲ್ಲಿರುವಂಥ ಮೂರು ಜನ ಇದ್ದಾರಲ್ಲ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾಡ್ರಾ, ರಾಹುಲ್ ಗಾಂಧಿ, ಅವರಿಗೆ ಚಕ್ರತಾಳ ಹಾಕ್ತಾ ಕೊಡ್ಬೇಕು ಇವರು. ಅವ್ರನ್ನ ವಿದೂಷಕ ಕೆಲಸ ಮಾಡಬೇಕು. ನಿರಂತರವಾಗಿ NarendraModi ನ, ಅಮಿತ್ ಶಾನ ಪ್ರತಿಯೊಂದು ಮೀಡಿಯಾದಲ್ಲೂ ಬೈತಾ ಇರಬೇಕು. ಈಕೆ ವಕ್ತಾರೆ ಬೇರೆ, ಸ್ಪೋಕ್ಸ್ ಪರ್ಸನ್ ಕಾಂಗ್ರೆಸ್ದು. ಬೆಳಗ್ಗೆ ಎದ್ರೆ ಅಮಿತ್ ಶಾನ ಕುರಿತು ವಿರುದ್ಧವಾಗಿ ಮತ್ತು NarendraModi ವಿರುದ್ಧವಾಗಿ ಟ್ವೀಟ್ ಟ್ವೀಟ್ ಮಾಡೋದು. ರಾಹುಲ್ ಗಾಂಧಿ ಖುಷಿಯಾಗಿಬಿಡ್ತಾರೆ, ಪ್ರಿಯಾಂಕಾ ವಾಡ್ರಾ ಖುಷಿಯಾಗಿಬಿಡ್ತಾರೆ. ಖುಷಿ ಆದ ತಕ್ಷಣ ಇವ್ರಿಗೇನಾಗತ್ತೆ, ನಮ್ಮ ಅವ್ರನ್ನ ಖುಷಿ ಪಡಿಸ್ಬಿಟ್ರೆ, ಇವರು ಯುವರಾಜರು ಮತ್ತು ಯುವಕ ರಾಜಕುಮಾರಿಯನ್ನು ನಾವು ಖುಷಿ ಪಡಿಸ್ಬಿಟ್ರೆ ನಮಗೆ ರಾಜ್ಯಸಭಾ ಸದಸ್ಯತ್ವ ದೊರಕತ್ತೆ ಅನ್ನುವಂಥ ಭ್ರಮೆಯಲ್ಲಿ ಇವರೆಲ್ಲ ಇದ್ದಾರೆ. ಈಕೆ ಒಬ್ಬ ಒಬ್ಬಕಿನ ಅಲ್ಲ, ಇನ್ನು ಇನ್ನೊಬ್ಬ ಪವನ್ ಖೇರಾ ಅಂತಿದ್ದಾನೆ. ಅಂತ ಹೇಳಿದ, ನಾನು ಸಲ್ಲಿಸಿದ ಸೇವೆಯಲ್ಲಿ ಏನೋ ಚ್ಯುತಿಯಾಗಿದೆ ಅಂತ ಭಾವಿಸ್ತೀನಿ ಅಂತ ಈ ಪವನ್ ಖೇರಾ ಹೇಳ್ತಾನೆ. ಪವನ್ ಖೇರಾ ಕರ್ನಾಟಕದಲ್ಲಿರುವಂಥ ಮೂರು ರಾಜ್ಯಸಭಾ ಸ್ಥಾನದಲ್ಲಿ ಒಂದು ತಾನು ತಗೋಬೇಕು ಅಂತ ಭಾಳ ಪ್ರಯತ್ನ ಪಟ್ಟರು, ಕೊಡಲಿಲ್ಲ ಅವರಿಗೆ. ಆವಾಗ ಟ್ವೀಟ್ ಮಾಡ್ತಾರೆ, ನನ್ನ ಸೇವೆಯಲ್ಲಿ ಏನೋ ವ್ಯತ್ಯಯ ಆಗಿದೆ, ಲೋಪ ಆಗಿದೆ ಅಂತ ಅನ್ಸತ್ತೆ ಅಂತಾರೆ. ಯಾರಿಗೆ ಮಾಡಿದ ಸೇವೆ? ರಾಹುಲ್ ಗಾಂಧಿಗೆ ಮಾಡಿದ ಸೇವೆಯಲ್ಲಿ ಇವರು ವ್ಯತ್ಯಯ ಆಗಿದೆ, ಲೋಪ ಆಗಿದೆ ಅಂತ ನನಗೆ ರಾಜ್ಯಸಭಾ ಸದಸ್ಯ ಮಾಡಲಿಲ್ಲ. ಈ ಸುಪ್ರಿಯಾ ಶ್ರೀನಾಥೆ ಕೂಡ ಈ ಬಾರಿ ನಾನು ರಾಜ್ಯಸಭಾ ಸದಸ್ಯ ಆಗ್ತೀನಿ ಅಂತ ಪರಿಭಾವಿಸಿದರು. ಮಹಾರಾಜಗಂಜ್ ಅನ್ನುವಂಥ ಕಾನ್ಸ್ಟಿಟ್ಯೂನ್ಸಿ ಲಖನೌ ಹತ್ರ ಇದೆ, ಈ ಗೋರಖ್ಪುರದಿಂದ ಕೇವಲ ಐವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ಕಾನ್ಸ್ಟಿಟ್ಯೂನ್ಸಿ ಇದು. ಈ ಬಾರಿ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು ಸುಪ್ರಿಯಾ ಶ್ರೀನಾಥೆ, ನಿಲ್ಲಿ ಈ ಸಲ ನಿಮಗೆಲ್ಲ ಮಾಡ್ತೀವಿ ಮತ್ತೆ ಅಂತ. ಯಾವ ಕಾರಣಕ್ಕೂ ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿದ್ರು. ಇವರೆಲ್ಲ ಏನು ಅಂತಂದರೆ ಬಾಯಿ ಬೊಂಬಾಯಿ, ಅಸಂಬದ್ಧವಾಗಿ ಅಶ್ಲೀಲವಾಗಿ ಮಾತನಾಡುವುದು, ತನ್ಮೂಲಕ ಏನಾದರೂ ಸೀಟುಗಳನ್ನು ಗಿಟ್ಟಿಸುವಂಥ ಮನಸ್ಥಿತಿ ಇರುವವರು. ಇನ್ನು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ. ಅಲ್ಲಿ Azamkhan ಅಂತ ಇದೆ, ನಿಮ್ಗೆ ಗೊತ್ತು. ಒಂದು ನೂರು ಕೇಸ್ಗಳಿದಾವೆ ಈತ ಈತನ ಮಗನ ಮೇಲೆ. ಈತ ಸೀತಾಪುರ ಜೈಲಲ್ಲಿದ್ದಾನೆ. ಈಗ ಲೋಕಸಭಾ ಚುನಾವಣೆ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಈತನ ಮನಸ್ಥಿತಿ ಏನಪ್ಪಾ ಅಂದರೆ, ರಾಂಪುರ್ ಕ್ಷೇತ್ರ ಏನಿದೆ, ಇವು ಯಾರು ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡಬೇಕು. ನೋಡಿ ಹೇಗಿದೆ, ಜೈಲಿನಲ್ಲಿದ್ದರೂ ಇವರು ತಮ್ಮ ಪಾರಮ್ಯವನ್ನು ಮೆರಿಬೇಕು ಅಂತ. ಅಲ್ಲಿಗೆ Akhileshyadav ಹೋಗ್ತಾರೆ, ಹೋಗಿ ಭೇಟಿಯಾಗಲಿಕ್ಕೆ. ಭೇಟಿಯಾಗಿ ಯಾರಿಗೆ ಟಿಕೆಟ್ ಕೊಡ್ತಾ ಇದ್ರಿ, ನೀವೇ ನಿಂತುಬಿಡಿ ಅಂತ Akhileshyadav ಹೇಳ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Azamkhan ರಾಂಪುರ್ ಕ್ಷೇತ್ರದಿಂದ ಗೆದ್ದಿದ್ರು. ಆಮೇಲೆ Akhileshyadav ಆಜಂಗಢ ಕ್ಷೇತ್ರದಿಂದ ಗೆದ್ದಿದ್ರು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಸಂದರ್ಭದಲ್ಲಿ. ಮಜಾ ಏನಂದ್ರೆ, ಮುಂದೆ ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯ ಸಂದರ್ಭದಲ್ಲಿ ನಮ್ಮದೇ ಅಧಿಕಾರ ಬರುತ್ತೆ ಅಂತ ಭಾವಿಸಿದಂಥ Akhileshyadav ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ವಿಧಾನಸಭಾ ಚುನಾವಣೆ ನಿಲ್ತಾರೆ. ಆ ಕಡೆ ರಾಂಪುರದಿಂದ Azamkhan ನಿಲ್ತಾನೆ, ಈ ಕಡೆ Akhileshyadav ನಿಲ್ತಾರೆ ಚುನಾವಣೆಗೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯೋಗಿ ಆದಿತ್ಯನಾಥ್ ಸ್ವೀಪ್ ಮಾಡಿಬಿಡ್ತಾರೆ. ಆ ಎರಡು ಕ್ಷೇತ್ರಗಳು ಖಾಲಿ ಆಗ್ತವೆ. ರಾಂಪುರ ಖಾಲಿ ಆಗುತ್ತೆ, ಅಜಂಗಢ ಖಾಲಿ ಆಗುತ್ತೆ. ಮತ್ತೆ ಬೇರೆ ಉಪಚುನಾವಣೆ ನಡೆಯುತ್ತೆ. ಉಪಚುನಾವಣೆಯಲ್ಲಿ ಸಮಾಜವಾದಿ ಪಾರ್ಟಿ ಸೀಟುಗಳನ್ನೇ ಗೆಲ್ಲೋದಿಲ್ಲ. ಇದು ಎರಡು ಸಾವಿರದ ಹತ್ತೊಂಬತ್ತರ ವಿದ್ಯಮಾನ. ಈಗೇನಾಗಿದೆ, ಅಲ್ಲಿ ಡಾಕ್ಟರ್ ಎಸ್ ಟಿ ಹಸನ್ಗೆ ಟಿಕೆಟ್ ಕೊಡೋಣ ಅಂತ Akhileshyadav ಹೇಳ್ತಾರೆ. ಒಬ್ಬ ಮುಸಲ್ಮಾನನಿಗೆ ಟಿಕೆಟ್ ಕೊಟ್ಬಿಟ್ರೆ Azamkhan ನನ್ನ ಪಾರಮೆ ಹೊರಟೋಗುತ್ತೆ ಅಂತ ಅವ್ನು ಟಿಕೆಟ್ ಕೊಡಬೇಡಿ ಅಂತ ಇವರು ಯಾರಿಗೆ ಟಿಕೆಟ್ ಕೊಡ್ತಾರೆ? ಕೊನೆಗೆ ರುಚಿ ವೀರ ಅನ್ನೋರಿಗೆ ಟಿಕೆಟನ್ನು ಕೊಡಿಸ್ತಾನೆ Azamkhan. ಈ ರುಚಿ ವೀರ ಏನಂತಾರಲ್ಲ, ಈ ರುಚಿ ವೀರ ನನಗೆ ಟಿಕೆಟ್ ಕೊಟ್ಟದ್ದಕ್ಕೆ ಧನ್ಯವಾದಗಳು ಅಂತ ಯಾರಿಗೆ ಹಾಕೋದು ಗೊತ್ತಾ? ನನಗೆ ಟಿಕೆಟನ್ನು ಕೊಡಿಸಿದಂಥ Azamkhan ಅವರಿಗೆ, ನಮ್ಮ ಧುರೀಣರಾದ Azamkhan ಅವರಿಗೆ ಕೃತಜ್ಞತೆಗಳು ಅಂತ ಜಾಹೀರಾತು. ಉತ್ತರ ಪ್ರದೇಶದಲ್ಲಿ ಹದಿನೇಳು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟಿದೆ ಸಮಾಜವಾದಿ ಪಾರ್ಟಿ. ಮಜಾ ಎಂದರೆ ಹದಿನೇಳು ಸ್ಥಾನಗಳಲ್ಲಿ ಹದಿಮೂರು ಸ್ಥಾನಗಳಿಗೆ ಮಾತ್ರ ಸಂಭಾವ್ಯ ಅಭ್ಯರ್ಥಿಗಳ ಅಭ್ಯರ್ಥಿಗಳ ಪತ್ರ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಇನ್ನು ನಾಲ್ಕು ಜನ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡೇ ಇಲ್ಲ. ಅಂದರೆ ಇವ್ರ ಬಳಿ ಕ್ಯಾಂಡಿಡೇಟೇ ಇಲ್ಲ ಕಾಂಗ್ರೆಸ್ ಬಳಿ. ಈ ಬಾರಿ ಕಾಂಗ್ರೆಸ್ ಗೆಲ್ಲತ್ತಾ ಗೆಲ್ಲತ್ತಾ ಅಂತ ಯಾರಾದರೂ ಕೇಳಿದ್ರೆ ಒಂದು ಮಾತನ್ನು ದಯವಿಟ್ಟು ಹೇಳಿ, ಮೊದಲು ಕ್ಯಾಂಡಿಡೇಟನ್ನು ಹಾಕಬೇಕು. ಸೋಲೋದು ಗೆಲ್ಲೋದು ಬೇರೆ ವಿಚಾರ. ಕ್ಯಾಂಡಿಡೇಟ್ ಹಾಕ್ಲಿಕ್ಕೆ ಕ್ಯಾಂಡಿಡೇಟೇ ಇಲ್ಲ. ಇನ್ನು ಗೆದ್ದು ಭಾರತೀಯ ಜನತಾ ಪಕ್ಷವನ್ನು ಮಣಿಸಲಿಕ್ಕೆ ಹೇಗೆ ಸಾಧ್ಯ? ಅದು ಈಗಿರುವಂಥ ಪ್ರಶ್ನೆ. ಉತ್ತರ ಪ್ರದೇಶದಲ್ಲಿ ಕೇವಲ ಕಾಂಗ್ರೆಸ್ಸಿಗೆ ಮಾತ್ರ, ಅಖಿಲೇಶ್ ಯಾದವ್ಗೂ ಇದೇ ಸಮಸ್ಯೆ ಆಗಿರೋದು. ಕಾಂಗ್ರೆಸ್ಸು ಇಲ್ಲಿಯವರೆಗೂ ಅವರ ಭದ್ರಕೋಟೆ ಹಂಚ್ಕೊಂಡಿರುವಂಥ ಅಮೇಥಿ ಮತ್ತು ರಾಯ್ಬರೇಲಿಯಲ್ಲಿ ಯಾರು ಕ್ಯಾಂಡಿಡೇಟು ಅಂತ ಅನೌನ್ಸೇ ಮಾಡಲಿಲ್ಲ. ಯಾರಾದರೂ ಯೋಚನೆ ಮಾಡ್ಲಿಕ್ಕೆ ಸಾಧ್ಯನಾ? ಅದಕ್ಕೆ ಇವತ್ತು ಎಲ್ಲರೂ ಕೌಂಟರ್ ಮಾಡ್ತಾ ಇದ್ದಾರೆ, ನಿಮ್ಮ ಭದ್ರಕೋಟೆಯಲ್ಲಿಯೇ ನಿಮಗೆ ಕ್ಯಾಂಡಿಡೇಟ್ಗಳಿಲ್ಲ, ಇನ್ನು ದೇಶಾದ್ಯಂತ ನೀವು ಆಳಲಿಕ್ಕೆ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಮೂರನೇ ಸುದ್ದಿ ಬರ್ತೇನೆ. ಇವತ್ತು ಗುರುವಾರ ಮಹುವಾ ಮೊಯ್ತ್ರಾಗೆ ಎನ್ಕ್ವೈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಮನ್ ಮಾಡಿದೆ. ಅವರೊಬ್ಬರೇ ಅಲ್ಲ, Darshanhiranandani ಕೂಡ ಈ ಬಾರಿ ಸಮನ್ ಮಾಡಲಾಗಿದೆ. ಅವರು ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತ. Darshanhiranandani ಅವರು ದುಬೈಯಲ್ಲಿದ್ದು ಅಲ್ಲಿ ದುಡ್ಡು ಕಳಿಸಿ ಇವ್ರ ಕಡೆಯಿಂದ ಸಂಸತ್ತಿನಲ್ಲಿ ಪ್ರಶ್ನೆ ಕೇಳಿಸಿದ್ರು. ಇದರ ಕುರಿತಾಗಿ ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಇವರ ನಿವಾಸ, ಮಹುವಾ ಮೊಯ್ತ್ರಾ ನಿವಾಸ ಎಲ್ಲ ಎಲ್ಲ ಕಡೆ ರೇಡ್ ಮಾಡಿ ಆಗಿದೆ. ಈಕೆಯ ಸಂಸತ್ ಸದಸ್ಯತ್ವ ಸ್ಥಾನ ಕೂಡ ಹೊರಟು ಹೋಗಿದೆ ಕಳೆದ ಲೋಕಸಭೆಯಲ್ಲಿ. ಈಗ ಲೋಕಸಭೆ ಭಂಗ ಆಗಿದೆ ಬಿಡಿ, ಹೊಸ ಲೋಕಸಭೆ ಬರುತ್ತೆ. ಈಕೆಗೆ ಟಿಕೆಟನ್ನು ಕೊಡಲಾ ಟಿ ಕೊಡಲಾಗಿದೆ ಟಿ ಎಂ ಸಿನಲ್ಲಿ. ಈ ಮಧ್ಯೆ ಈಕೆ ಪ್ರತಿ ಬಾರಿ ಸಮನ್ ಮಾಡಿದಾಗಲೂ ಹಾಜರಾಗಿಲ್ಲ. Darshanhiranandani ಬರುವಂಥ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ತನ್ನ ಲಾಯರನ್ನು ಕರ್ಕೊಂಡು ಇವತ್ತಿನ ದಿವಸ ಹೋಗ್ತಾ ಇದ್ದಾರೆ. ಅದೇನಾಗಿದೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಇನ್ನೊಂದು ಬೆಳವಣಿಗೆಯನ್ನು ನಿಮ್ಗೆ ಹೇಳಬೇಕು. ನಾನು ಈ ಹಿಂದೆ ನಿಮಗೆ Orissa ದಲ್ಲಿ ಒಂದು ವಿಚಿತ್ರವಾದಂಥ ಸನ್ನಿವೇಶ ಸೃಷ್ಟಿಯಾಗಿದೆ ಅಂತ ಹೇಳಿದೆ, ಒಂದು ವಿಲಕ್ಷಣವಾದಂಥ. ಅಂದರೆ ಒಂದು ಆಡುವ ಪಕ್ಷ, ಒಂದು ವಿರೋಧ ಪಕ್ಷ ಇರ್ತವೆ. ವಿರೋಧ ಪಕ್ಷವೇ ಆಡಳಿತ ಪಕ್ಷದ ಜೊತೆ ಸೇರಿಬಿಟ್ರೆ ಒಂದು ವಿಪಕ್ಷ ಅನ್ನೋದೇ ಇರೋದಿಲ್ಲ. ಆ ರೀತಿಯಾದಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ Orissa ದಲ್ಲಿ ಅಂತ ಹೇಳಿದೆ. ಬಿಜು ಜನತಾದಳ ಸರ್ಕಾರ ಇರೋದಲ್ಲಿ ಐದು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ naveenpatnaik. ಆರನೇ ಬಾರಿಗೆ ಏನಾಗಿದೆ, ಬಿಜು ಜನತಾದಳ ಮತ್ತು ಬಿ ಜೆ ಪಿ ಇಬ್ಬರು NarendraModi ಅವರ ಜೊತೆ ಮಾತುಕತೆ ನಡೆದು ಮೈತ್ರಿ ಆಗಿದೆ ಅಂತ ಹೇಳಿದ್ದೆ. ಆದರೆ ಈಗಾಗಿರುವಂಥ ವ್ಯತ್ಯಾಸ ಏನಪ್ಪ ಅಂತಂದರೆ, ಅಲ್ಲಿಯ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಸೇರಿ ನಾವೇನಾದರೂ ಈಗ ವಿರೋಧ ಪಕ್ಷದ ಸ್ಥಾನದಲ್ಲಿ ನಿಂತು ಹೋರಾಟ ಮಾಡದೆ ಹೋದರೆ ಕಾಂಗ್ರೆಸ್ಸು ಆ ಸ್ಥಾನಕ್ಕೆ ಬಂದ್ಬಿಡುತ್ತೆ, ಇಂಥ ಅವಕಾಶ ಮಾಡಿಕೊಡ್ಬೇಕಾದ ಅಗತ್ಯ ಇದೆಯಾ ಅಂತ ಒಂದನೇ ಪಾಯಿಂಟು. ಎರಡನೇದು, ಆಡಳಿತ ವಿರೋಧಿ ಅಲೆ ಇದೆ ಅಲ್ಲಿ. ಎರಡನೇದಾಗಿ ವಯಸ್ಸಾಗಿದೆ naveenpatnaik ಅವರಿಗೆ, ಅವ್ರು ಸರ್ಕಾರ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಲ್ಲಿಯ ಜನರಿಗೆ ಗೊತ್ತಾಗಿದೆ. ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಯಾಕೆ ಅನುಕೂಲ ಮಾಡಿಕೊಡ್ಬೇಕು, ನಾವು ಸ್ಪಷ್ಟವಾಗಿ ನಮ್ಮ ಪಾಡಿಗೆ ನಾವು ನಿಲ್ಲೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಅಲ್ಲಿ ಏನಾಗಿದೆ, ಕಳೆದ ಬಾರಿ ಏನು ಪ್ಲಾನ್ ಮಾಡಲಾಗಿತ್ತು ಅಂದ್ರೆ ಹದಿನಾಲ್ಕು ಸಂಸತ್ ಸದಸ್ಯ ಸ್ಥಾನವನ್ನು ಭಾರತೀಯ ಜನತಾ ಪಕ್ಷ, ಏಳು ಸ್ಥಾನದಲ್ಲಿ bjd ಚುನಾವಣೆಯಲ್ಲಿ ಸೆಣಸೋದು ಮೈತ್ರಿ ಅಂತ ಇತ್ತು. ಈಗ ಅದಕ್ಕೆ ಬದಲಾಗಿ ಭಾರತೀಯ ಜನತಾ ಪಕ್ಷ ನೇರವಾಗಿ ಹದಿನೈದು ಕ್ಯಾಂಡಿಡೇಟ್ಗಳನ್ನು ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ Sambhitpatra ಕೂಡ ಒಬ್ಬರು ಭಾಳ ದೊಡ್ಡ ವಕ್ತಾರ, ಅವರು ಕೂಡ ಮಾಡಿದ್ದಾರೆ. ಇನ್ನು ನೂರ ನಲವತ್ತೇಳು ವಿಧಾನಸಭಾ ಸ್ಥಾನಗಳಿದಾವಲ್ಲಿ, ಅಲ್ಲಿ ಕೂಡ ಈ ಬಾರಿ ಮೈತ್ರಿ ಇರೋದಿಲ್ಲ. ಸಂಬಲ್ಪುರ್ ಅನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ NarendraModi ಅವರ ಬ್ಲೂ ಐಡ್ ಬಾಯ್ ಅಂತ ಅನ್ಸ್ಕೊಂಡಂಥ ಧರ್ಮೇಂದ್ರ ಪ್ರಧಾನ್ ಚುನಾವಣೆಗೆ ನಿಲ್ತಾ ಇದ್ದಾರೆ. ಕಟಕ್ ಕಟಕ್ನಲ್ಲಿ ಮಜಾ ಏನಾಗಿದೆ ಅಂದರೆ, ಅಲ್ಲಿ ಭರ್ತೃಹರಿ ಮೆಹತಾಬ್ ಅಂತ ಒಬ್ಬ ಆರು ಬಾರಿಯ ಸಂಸತ್ ಸದಸ್ಯ ಕಟಕ್ನಲ್ಲಿ, ಆತ bjd ತೊರೆದು ಭಾರತೀಯ ಜನತಾ ಪಕ್ಷದಿಂದ ಈ ಬಾರಿ ಸೆಣಸಲಿದ್ದಾರೆ. ನೋಡಿ, ಇಷ್ಟು ದಿವಸನೂ ಆತ bjd ಜೊತೆ ಇದ್ದವರು, ಈಗ ಅದನ್ನು ತೊರೆದು ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಆಗಿ ಕಟಕ್ನಲ್ಲಿ ನಿಲ್ಲಿದ್ದಾರೆ. ಅವರು ಎದುರುಗಡೆ ಸಂತೃಪ್ತ ಮಿಶ್ರಾ ಅವರಿಗೆ ಕ್ಯಾಂಡಿಡೇಟನ್ನು bjd ಮಾಡಿದೆ. ಕಾಂಗ್ರೆಸ್ಸು ಅಲ್ಲಿ ಅಡ್ರೆಸ್ಗೆ ಇಲ್ಲ. ಇದು ಮತ್ತೆ ಇನ್ನಷ್ಟು ವಿಷಯಗಳಿದ್ದಾವೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಭಾಳ ಸುದೀರ್ಘ ಆಯಿತು ಈ ಸಂಚಿಕೆ ಅಂತ ಅನ್ಸುತ್ತೆ. ಸುದೀರ್ಘ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ, ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಿದ್ದೀನಿ ಅಂತ ಭಾವಿಸ್ತೇನೆ. ಆದಷ್ಟು ಕ್ಲುಪ್ತವಾಗಿ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ತುಂಬ ಸುದ್ದಿಗಳಿರೋದ್ರಿಂದ ಈ ರೀತಿ ಮಾಡಿ ಹೇಳುವುದು, ಸಂಕಲಿಸಿ ಹೇಳುವುದು ಅನಿವಾರ್ಯ ಆಗುತ್ತೆ. ಮತ್ತೆ ಅರವಿಂದ್ ಕೇಜ್ರಿವಾಲ್ದು ಏನಾಯಿತು ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ನಮ್ಮ ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.